ನಮಸ್ಕಾರ, ನಾನು ನಿಮ್ಮ ಗಿಚ್ಚಿಗಿಲಿಗಿಲಿಯ ಚಂದ್ರಪ್ರಭು ಮಾತಾಡ್ತಾ ಇದ್ದೀನಿ. ವಿಷಯ ಏನಪ್ಪಾ ಅಂದ್ರೆ, ASA production ಅರ್ಪಿಸುವ, ಮುನಿಕೃಷ್ಣ ಸರ್ ನಿರ್ಮಾಣ ಮಾಡುತ್ತಿರುವ, ವಿಜಯ್ ಪ್ರವೀಣ್ ಸರ್ ಅವರು ನಿರ್ದೇಶನ ಮಾಡುತ್ತಿರುವ ಮುರುಘಾ ಸನ್ ಆಫ್ ಕಾನೂನು ಸಿನಿಮಾ ಇದೇ ತಿಂಗಳು ರಾಜ್ಯಾದ್ಯಂತ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗ್ತಾ ಐತೆ. ಈ ಸಿನಿಮಾದಲ್ಲಿ ನಾನು ಒಂದು ಅದ್ಭುತ ಪಾತ್ರವನ್ನ ನನ್ನ ಕೈಲಿ ನಮ್ಮ ಮುನಿಕೃಷ್ಣ ಸರ್ ಅವರು ಮಾಡಿಸಿದ್ದಾರೆ. ಎಲ್ಲಾರು ಈ ಸಿನಿಮಾವನ್ನ ಚಿತ್ರಮಂದಿರಕ್ಕೆ ಬಂದು ನೋಡಬೇಕು ಅಂತ ನಾನು ನಿಮ್ಮ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. ಮುರುಘಾ ಸನ್ ಆಫ್ ಕಾನೂನು ಚಿತ್ರತಂಡಕ್ಕೆ ಆಲ್ the best, ಒಳ್ಳೇದಾಗಲಿ.
ನಮಸ್ಕಾರ, ನಾನು ನಿಮ್ಮ ಡೈರೆಕ್ಟರ್ ಎನ್ ಪ್ರಕಾಶ್ ರಾವ್ ಮಾತಾಡ್ತಾ ಇದ್ದೀನಿ. ನನ್ನ ಹಿಂದೆ ಇರೋ ವ್ಯಕ್ತಿ ತುಂಬ ಭಯಂಕರವಾದವರು, ಕಣ್ಣು ಬಿಟ್ಟಿದ್ದಾರೆ, ಆಮೇಲೆ ತುಂಬ ಜೋರಾಗಿ ನೋಡ್ತಾ ಇದ್ದಾರೆ. ನನ್ನಂತ ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ತುಂಬ ಹಾರ್ಟ್ಲಿ, ತುಂಬ ಒಳ್ಳೆ ಮನುಷ್ಯ, ಮುರುಘ ಅಂತ ಅವ್ರ ಹೆಸರು. ಯಾರೇ ಆಗಲಿ, ಯಾರೋ ತೊಂದರೆ ಇದ್ದಾರೆ ಅಂತಂದರೆ ತುಂಬ ಬೇಗ ಓಡ್ ಬರುವಂಥ ವ್ಯಕ್ತಿ, ಹಾರ್ಟ್ಲಿ 100%. ಈ ಒಂದು ಸಿನಿಮಾ ಮಾಡಿದ್ದಾರೆ ಮುರುಘಾ ಸನ್ ಆಫ್ ಕಾನೂನು ಅಂತೇಳಿ. ಸೊ ಏನು ಹೇಳಕ್ ಹೊರಟಿದ್ದಾರೆ ಕಾನೂನು ಬಗ್ಗೆ, ಅವ್ರಿಗೆ ಒಳ್ಳೇದಾಗಬೇಕು. ಅವ್ರಿಗೆ ನಮ್ಮ ಕನ್ನಡ ಕಲಾಭಿಮಾನಿಗಳ ದೇವರುಗಳು ಅವ್ರಿಗೆ ಆಶೀರ್ವಾದ ಮಾಡಿ, ಈ ಸಿನಿಮಾನ ತಮ್ಮ ಮಡ್ಲಿಗೆ ಹಾಕೊಂಡು ಅವ್ರಿಗೆ ಆಶೀರ್ವಾದ ಮಾಡಿ ಅಂತ ಎಲ್ಲರ ಪರವಾಗಿ ನಾನು ಹೇಳ್ತೇನೆ.
ನಮಸ್ಕಾರ. ಮುರುಘಾ ಸನ್ ಆಫ್ ಕಾನೂನ್ ಅನ್ನೋ ಚಿತ್ರ ಇದೇ ತಿಂಗಳು ಬಿಡುಗಡೆ ಆಗ್ತಿದೆ. ನಮ್ಮ ಮುನಿಕೃಷ್ಣ ಅವರು ಹೀರೋ ಆಗಿ ಮಾಡಿದ್ದಾರೆ. ಸೊ ಅವ್ರ ತಂಡಕ್ಕೆ ಎಲ್ರಿಗೂ ಆಲ್ the best ಅಂತ ಹೇಳ್ತೀನಿ.
ಈಗ ಮುರುಘಾ ಸನ್ ಆಫ್ ಕಾನೂನು ಅಂತ ಒಂದು ಸಿನಿಮಾ ಮಾಡ್ತಾ ಇದ್ದೇನೆ. ವಿಜಯ್ ಪ್ರವೀಣ್ ಅನ್ನೋರು ನಿರ್ದೇಶನ ಮಾಡಿದ್ದಾರೆ. ನಿರ್ಮಾಣ ಆತಂದೆ. ಸದ್ಯದಲ್ಲೇ ಆ ಚಿತ್ರ ತೆರೆಗೆ ಬರ್ತಾ ಇದೆ. ಸಹೃದಯ ಕನ್ನಡ ಚಿತ್ರಪ್ರೇಮಿಗಳು ಆ ಚಿತ್ರವನ್ನ ಕುಟುಂಬ ಸಮೇತ ಬಂದು.
ರಿಲೀಸ್ ಆಗ್ತಿದೆ ನೋಡಿ. ನಮ್ಮ ಹೀರೋ ಇಲ್ಲೇ ಇದ್ದಾರೆ. ಎಲ್ಲರೂ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ, ಕನ್ನಡ ಸಿನಿಮಾ ಬೆಳೆಸಿ. ಒಳ್ಳೆ ಸಿನಿಮಾ ಮಾಡಿದ್ದಾರೆ. So let's all support this film and ಥಿಯೇಟರಲ್ಲೇ ಹೋಗಿ ಸಿನಿಮಾ ನೋಡಿ. Thank you.
Hi, ಎಲ್ರಿಗೂ ನಮಸ್ಕಾರ. ನಾವು ನಿಮ್ಮೆಲ್ಲರ ಪ್ರೀತಿಯ ಭವ್ಯಗೌಡ ಹಾಗೂ
ನಾನು ಪ್ರಿಯಾಂಕಾ, ಇವರು ಮುರುಘಾ.
ಮುರುಘಾ ಸನ್ ಆಫ್ ಕಾನೂನು ಇದೇ ತಿಂಗಳು ರಿಲೀಸ್ ಆಗ್ತಿದೆ. ದಯವಿಟ್ಟು ಕನ್ನಡ ಸಿನಿಮಾನ ಥಿಯೇಟರ್ಗೆ ಹೋಗಿ ನೋಡಿ ಅಂಡ್ ಕನ್ನಡ ಸಿನಿಮಾನ ಸಪೋರ್ಟ್ ಮಾಡಿ, ಬೆಳೆಸಿ, ಹಾರೈಸಿ.
ಮುರುಘಾ ಸನ್ ಆಫ್ ಕಾನೂನು ಸಿನಿಮಾ ಇನ್ನು ಕೆಲವೇ ದಿವಸದಲ್ಲಿ ಥಿಯೇಟ್ರಿಗೆ ಬರ್ತದಪ್ಪ. ನೀವೆಲ್ಲ ನೋಡಿ ಅವ್ರಿಗೆಲ್ಲ ಆಶೀರ್ವಾದ ಮಾಡ್ಬೇಕಪ್ಪ. ಶಿವನೇ ಮಾತು. ಹೌದೇನಣ್ಣ, ಇದೆಲ್ಲ ನೋಡ್ತಾ ಇದ್ರೆ ನಂಗೆ ತುಂಬಾ ಖುಷಿ ಆಯ್ತದೆ. ನಾನು ಬಟ್ ಹೌದೇನಪ್ಪ, ಇದನ್ನೆಲ್ಲ ನೋಡ್ತಾ ಇದ್ರೆ ನನಗೂ ಖುಷಿ ಆಗ್ತಾ ಇದೆ, ನಾನು ಬರ್ತೀನಿ. ಹೌದೇನಪ್ಪ, ನನಗೂ ಬಹಳ ಚೆನ್ನಾಗಿ ಖುಷಿ ಆಗ್ತಾ ಇದೆ, ನಾನು ಬರ್ತೀನಿ. ಚೆನ್ನಾಗಿದೆ ಚೆನ್ನಾಗಿದೆ, ಬರ್ತೀನಪ್ಪ. ನಮಸ್ಕಾರ ನಮಸ್ಕಾರ.
ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಕರಿಮಣಿದಾರ ಕನ್ನಡ ಮಾತಾಡ್ತಾ ಇದ್ದೀನಿ. ಇದೇ ಜನವರಿ 14ಕ್ಕೆ ಮುರುಘಾ ಸನ್ ಆಫ್ ಕಾನೂನು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಇದನ್ನ ಆಕ್ಟ್ ಮಾಡಿರೋರು, ಪ್ರೊಡ್ಯೂಸ್ ಮಾಡಿರೋರು ಕೂಡ ಮುನಿಕೃಷ್ಣ ಅಂತ. ಮುನಿಕೃಷ್ಣ ಅನ್ನೋದಕ್ಕಿಂತ ನಿಮ್ಗೆ ಇಡೀ ಕರ್ನಾಟಕಕ್ಕೆ ಅವ್ರು ಮುರುಘಾ ಅಂತಾನೆ ಗೊತ್ತು. ಹೋಗಿ ಸಿನಿಮಾ ನೋಡಿ, ಇಡೀ ಸಿನಿಮಾ ತಂಡಕ್ಕೆ ಒಳ್ಳೇದಾಗ್ಲಿ, ಅವ್ರಿಗೆ ಇನ್ನೂ ಒಂದಷ್ಟು ಹೆಚ್ಚು ಹೆಚ್ಚು ಸಿನಿಮಾಗಳು ಮಾಡುವಂತ ಶಕ್ತಿ ನೀವು ಅವ್ರಿಗೆ ಕೊಡಬೇಕು ಅಂತ ಕೇಳ್ಕೊತೀನಿ. Thank you so much.
Muruga son of Kanoon ಇದೇ ಜಾನ್ವರಿ 14ನೇ ತಾರೀಕು ಥಿಯೇಟರ್ಸ್ ಅಲ್ಲಿ ರಿಲೀಸ್ ಆಗ್ತಾ ಇದೆ. ಹೆಚ್ಚೆಚ್ಚು ನಂಬರ್ಸ್ ಅಲ್ಲಿ ಥಿಯೇಟರ್ಸ್ ಹೋಗಿ ಮೂವಿ ನೋಡಿ, ಆ ಮೂವಿನ ಆಶೀರ್ವದಿಸಿ. ಹಾಗೆ wishing the entire team all the very best.
ನಮಸ್ಕಾರ, ನಾನು ನಿಮ್ ಕರಿಮಣಿ ಸಿಂಚನ. ನೀವು ನೋಡ್ತಿರೋ ಹಾಗೆ ಮುರುಘಾ ಸನ್ ಆಫ್ ಕಾನೂನು ಈ ಫಿಲಮ್ ಜನವರಿ 14 ಸಂಕ್ರಾಂತಿ ಹಬ್ಬದಂದು ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಥಿಯೇಟರ್ ಅಲ್ಲೇ ಹೋಗಿ ನೋಡಿ. ಈ ಫಿಲಮ್ ಪ್ರೊಡ್ಯೂಸ್ ಮಾಡಿರೋದು ಮುರುಘಾ ಅಂತ, ಫೇಮಸ್ ಅವ್ರು ಮುನಿಕೃಷ್ಣ ಅಂತ ಅವ್ರ ಹೆಸರು, but famously he's called as Muruga. ದಯವಿಟ್ಟು ಥಿಯೇಟರ್ಗೆ ಹೋಗಿ ನೋಡಿ and all the best. And Muruga son of Kanoonu ತಂಡಕ್ಕೆ ಆಲ್ the best.
Hi, ಎಲ್ಲರೂ ನಮಸ್ತೆ. ಅಂಡ್ ಮುರುಘಾ ಸನ್ ಆಫ್ ಕಾನೂನು ಸಿನಿಮಾ ಬರ್ತಿದೆ. ಅಂಡ್ ಪೋಸ್ಟರ್ ಚೆನ್ನಾಗಿದೆ, ನೋಡಿ ಎಲ್ಲರೂ ಆಶೀರ್ವಾದ ಮಾಡಿ. ನಮ್ಮನ್ನೆಲ್ಲ ಹೆಂಗ್ ಬೆಳೆಸಿದ್ರಿ ಅವ್ರನ್ನ ಹಂಗೆ ಬೆಳೆಸಿ ಅಂತ ಕೇಳ್ತಾ thank you so much.
ಜನವರಿ ತಿಂಗಳಲ್ಲಿ ಮುರುಘಾ ಸನ್ ಆಫ್ ಕಾನೂನು ಚಿತ್ರ ಬರ್ತಾ ಇದೆ. ಅದರಲ್ಲಿ ನನ್ನ ಅಕ್ಕ ಕೂಡ ಒಂದು ಒಳ್ಳೆ ಪಾತ್ರವನ್ನು ನಿಭಾಯಿಸಿದ್ದಾರೆ. ಈ ಚಿತ್ರಕ್ಕೆ ಶುಭವಾಗಲಿ ಅಂತ ಹಾರೈಸ್ತೇನೆ.
ಬಂಡಲೇ ಬಂಡ್ರ ಮುರುಘಾ ಸಣ್ಣ ಕಾನೂನು ಬಂಡ್ರಲೇ ನಮ್ಮನ್ನ ಪಿಕ್ಚರ್ ಮಾಡಿದ್ದೀರ ಬಂಡ್ರ ಮನೆ ಸೇರ್ಕೊಂಡು ಏನ್ರ ಮಾಡ್ತೀರಿ? ಕನ್ನಡ ಬೆಳೆಸಿ ಕನ್ನಡ ಉಳಿಸಿರಲೇ ಬಂಡ್ರಲೇ ಬಂಡ್ರ ಫಿಲಂ ನೋಡ್ರ ಸೂಪರ್ ಆಗೈತೆ ಬಂಡ್ರಲೇ ಬಂಡ್ರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಹಪ್ಪು ಬಾಸ್.
ಹೂವಿನ ಹಡಗಲಿಯ ಅತಿಥಿ ಅವರು ಈಗ ಅವ್ರು ನಟಿಸಿರುವಂತಹ ಮುರುಘಾ ಸನ್ ಆಫ್ ಕಾನೂನು ಚಿತ್ರದ ಆಡಿಯೋ ರಿಲೀಸ್ ಮಾಡಬೇಕು ಅಂತ ಹೇಳಿ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ. ಕೃಷ್ಣ ನಾಯಕ್ ಸರ್ ಹಾಗೇನೆ ಅಜಯ್ ರಾವ್ ಸರ್ ಸ್ಟಾರ್ಟ್ ಅಂತ ಹೇಳಿ.
ಮುರುಗನ್ ಸರ್ ಒಳ್ಳೇದಾಗ್ಲಿ, ಆಲ್ the best, ಶುಭವಾಗ್ಲಿ. ಸ್ಟಾರ್ಟ್.
ನಮಸ್ಕಾರ ಕರ್ನಾಟಕ ಜನತೆ, ನಾನು ನಿಮ್ಮ ಪ್ರೀತಿಯ ಮನೆ ಮಗನಾದ ಜೀವ ಮಾತಾಡ್ತಿರೋದು. ಎಲ್ಲರೂ ಚೆನ್ನಾಗಿದ್ರ ಅಂತ ಅನ್ಕೋತೀನಿ. ಇವತ್ತು ನಿಮ್ಮೆಲ್ಲರಿಗೂ ಏನ್ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಪ್ಪ ಅಂದ್ರ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಚಾನೆಲ್ ಆದ ASA production ಅಲ್ಲಿ ಹೊಸ ಹೊಸ ಸಿನಿಮಾ ಮೂಡಿ ಬರಲಿದ್ದು, ಈ ಸಿನಿಮಾದಲ್ಲಿ ಅನೇಕ ಹಿರಿಯ
ನಮಸ್ಕಾರ. ಮುರುಘಾ ಸನ್ ಆಫ್ ಕಾನೂನು ಅಂತ ಎರಡನೇ ಪಿಕ್ಚರು. ಮುನಿಕೃಷ್ಣ ನನ್ಗೆ ಗೊತ್ತಿರೋಂಥ ಆನೇಕಲ್ ಹುಡುಗ. ಸೊ ಬಹಳ ವರ್ಷದಿಂದ ಪರಿಚಯ, ಬಹಳ ಮಹತ್ವಾಕಾಂಕ್ಷೆಯಿಂದ ಒಂದು ಒಳ್ಳೆ ಪಿಕ್ಚರು ಮಾಡ್ತಾ ಇದ್ದಾರೆ. ಎಲ್ಲರೂ ಸಹ ಕನ್ನಡ ಅಭಿಮಾನಿಗಳು ಸಿನಿಮಾಗೆ ಬಂದ್ಬಿಟ್ಟು ಸಿನಿಮಾನ ನೋಡೋ, ಸಿನಿಮಾ ಥಿಯೇಟರ್ ನೋಡೋ ಮುಖಾಂತರ ಬಹಳ ಪ್ರೋತ್ಸಾಹ ಕೊಡಬೇಕು. ಈ ಸಿನಿಮಾಗೆ ಒಂದು ಒಳ್ಳೆ ಪ್ರೋತ್ಸಾಹ ನೀಡೋ ಮುಖಾಂತರ ಒಂದು ಕನ್ನಡ ಚಿತ್ರಕ್ಕೆ ಮತ್ತು ನಮ್ಮ ಮುನಿಕೃಷ್ಣ ಅವರಿಗೆ ಒಂದು ಬೆಂಬಲ ನೀಡಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ತೇನೆ.
ಎಲ್ರಿಗೂ ನಮಸ್ಕಾರ. ನಾನು ಆಕ್ಟರ್ ಸುಮನ್. ಸೊ ಸಾರಿಗೆ best of luck, good luck, congratulations. And Muruga son of Kanoon ಒಳ್ಳೆ ಹಿಟ್ ಆಗಬೇಕು ಅಂಡ್ ಒಳ್ಳೆ ಕಲೆಕ್ಷನ್ ಬರಬೇಕು. All the best all the technicians, look great great.
Muruga son of Kanoonu ಈ ಚಿತ್ರ ಶೀಘ್ರದಲ್ಲಿ ಚಿತ್ರಮಂದಿರದಲ್ಲಿ ಮೂಡಿ ಬರಲಿದೆ. ಇದು ಅತ್ಯುತ್ತಮವಾಗಿ ಒಂದು ಫ್ಯಾಮಿಲಿ ಚಿತ್ರಕಥೆ ಹೊಂದಿದ್ದು, ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ ಮುರುಘಾರವರಿಗೆ ಬೆಂಬಲವನ್ನು ಕೊಡಿ.
ನಟಿಯರು ಕೂಡ ಭಾಗವಹಿಸಿದ್ದಾರೆ. ಮತ್ತು ಕರಾಟೆ ಕಿಂಗ್ ಎಂದೇ ಪ್ರಸಿದ್ಧರಾಗಿರುವ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಥ್ರಿಲ್ಲರ್ ಒಂದು ಸರ್ ಅವರು ಕೂಡ ಈ ಸಿನಿಮಾದಲ್ಲಿ ಬಹುದೊಡ್ಡ ಪಾತ್ರದಲ್ಲಿ ಮೂಡಿ ಬರಲಿದ್ದಾರೆ. ಮತ್ತು ಇನ್ನು ಹಾಸ್ಯ ಪಾತ್ರದಲ್ಲಿ ಹೇಳ್ಬೇಕಪ್ಪ ಅಂದ್ರ ಕಾಮಿಡಿ ಕಿಲಾಡಿಯ ಖ್ಯಾತಿಯ ನಟರಾದ ಚಂದ್ರಪ್ರಭಾ ಸರ್ ಅವರು ಮತ್ತು ಕಾರ್ತಿಕ್ ಪಾಟೀಲ್ ಸರ್ ಅವರು ಹಾಗೂ ಗೊಬ್ರಗಲ್ ಶಿವು ಸರ್ ಅವರು, ಇವರೆಲ್ಲರೂ ಈ ಸಿನಿಮಾದಲ್ಲಿ ಇದ್ದ ಮೇಲೆ ಸಿನಿಮಾ ಅಂತೂ ಕಾಮಿಡಿ ಆಗಿದ್ದೇ ಇರುತ್ತೆ. ಇದು ಒಂದು ಕುಟುಂಬ ಸಮೇತ ನೋಡುವಂತ ಸಿನಿಮಾವಾಗಿದ್ದು, ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿಬಿಟ್ಟು ಈ ಸಿನಿಮಾ ನೋಡಿ ಹಾರೈಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಹಾಗೆ ಇದೇ ತರ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳೊಂದಿಗೆ ಮತ್ತೆ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಮನೆ ಮಗ ಜೀವ.